ಅಫಜಲ್ಪುರ ತಾಲೂಕಿನ ಕರಜಗಿ ಗ್ರಾಮದಲ್ಲಿ ಶನಿವಾರ ಐದು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ಎಂ.ವೈ.ಪಾಟೀಲ್ ಅವರು ಅಡಿಗಲ್ಲು ನೆರವೇರಿಸಿ ಮಾತನಾಡಿದರು. ರೈತರು ಯಾರಾದರೂ ಜಮೀನು ನೀಡಿದರೆ ಶೀಘ್ರದಲ್ಲೇ ಈ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಸುಸಜ್ಜಿತವಾದ ಗ್ರಾಮೀಣ ಕ್ರೀಡಾಂಗಣ ನಿರ್ಮಿಸಲಾಗುವುದು ಅಂತ ಹೇಳಿದರು. ತಾಲೂಕಿನ ಬಂದರವಾಡ ಗ್ರಾಮದ ಭೀಮಾ ನದಿಯ ಹತ್ತಿರ ಏತ ನೀರಾವರಿ ಯೋಜನೆ ಅನುಷ್ಠಾನಗೊಳಿಸಿ ಕಾಲುವೆಗಳ ಮೂಲಕ ಕೆರೆಗಳಿಗೆ ನೀರು ತುಂಬುವ ಯೋಜನೆ ಸರ್ಕಾರದ ಮುಂದಿದ್ದು, ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸಂಜೀವ್ ಕುಮಾರ್ ದಾಸರ್, ಪಿಡಬ್ಲ್ಯೂಡಿ ಎಇಗಳಾದ ಲಕ್ಷ್ಮೀಕಾಂತ್, ಶರಣು ಕುಂಬಾರ್, ಪ್ರಕಾಶ್ ಜಮಾದಾರ್, ರಮೇಶ್ ಪೂಜಾರಿ, ಭೀಮಾಶಂಕರ್ ಹೊನಕೇರಿ, ಜ್ಞಾನೇಶ್ವರಿ ಪಾಟೀಲ್, ಅನಸೂಯ ಸುಲೇಕರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
Curtain sir sir.
ಮುಂದಿನ ಮೊಬೈಲ್ ಯಾರ್ದು ಸ್ವಲ್ಪ ತೆಗ್ರಿ. ಓ ಓ, ಎದ್ರ ನಿಂದ್ರಬೇಡ್ರಿ, ಸೈಡಿಗೆ ಬರ್ರಿ.
ಅಡ್ಡ ಹೋಗಿ ಎದರ್ ನಿಂತ್ರ ಸೈಡ್ ಇರ್ಬೇಕ್ರಿ, ಎದರೇ ನಿಂತ್ರಿ ಸೈಡಿಗೆ ಸೈಡಿಗೆ ಎದ್ರ ಸರಿ, ಇನ್ನೊಂದ್ ಸೈಡಿಗೆ.
ಸೈಡಿಗೆ ಬರ್ರಿ, ಓ. ಸ್ವಲ್ಪ ಸೈಡಿಗೆ ಸರಿ.
ಬಂದ್ಬಿಡ್ರಿ, ಈ ಕಡೆ ಬಂದ್ಬಿಡ್ರಿ. ಇನ್ನೂ ಸ್ವಲ್ಪ ಹಿಂದೆ ಸರ್ ಬಿಡ್ರಿ ಮೇಡಮ್. ಈ ಕಡೆ ನೋಡ್ರಿ. ಕೈ ಕೈ ಬಿಡಿ ಸರ್, ಕೈ ಬಿಡ್ರಿ ಎಲ್ಲರೂ.
ಕೊಡ್ರಿ ಸಾಹೇಬ್ರ, ತಹಸೀಲ್ದಾರ್ ಸರ್.
ಸಾಹೇಬ್ರೆ, ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂಥ ತಾಲೂಕಾ ದಂಡಾಧಿಕಾರಿಗಳು, ಅತ್ಯಂತ ಕ್ರಿಯಾಶೀಲ ಅಧಿಕಾರಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಸಂಜೀವ್ ಕುಮಾರ್ ದಾಸರ್ ಸಾಹೇಬ್ರೆ, ಗ್ರಾಮ ಪಂಚಾಯತಿ ಕರಜಗಿ ಅಧ್ಯಕ್ಷರಾದಂಥ ಸಹೋದರಿ ಪಾಟೋಳಿ ಅವರೇ, ಈ ಇಲಾಖೆಯ
ರಸ್ತೆ ಕಾಮಗಾರಿ ತೆಗೆದುಕೊಂಡಿದ್ದೀವಿ. ನೀವು ಎಲ್ಲಿ ಇನ್ನೊಂದು ಹದಿನೈದು ದಿವಸದಲ್ಲಿ ಎಲ್ಲಿ ನೋಡಿದಲ್ಲಿ ಕೂಡ ನೀವು ರಸ್ತೆ ಕಾಮಗಾರಿ ನಿಮ್ಮ ಕಣ್ಣಿಗೆ ಕಾಣಿಸ್ತದೆ ಅಂತೇಳಿ ನಾನು ನಿಮಗೆ ಭರವಸೆಯನ್ನು ನಾನು ನೀಡ್ತಾ ಇದ್ದೇನೆ. ಮತ್ತು ಶಿಕ್ಷ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಪ್ರಗತಿಯನ್ನು ನಾವು ಸಾಧಿಸಿದ್ದೇವೆ. ಇವತ್ತು ಮೊರಾರ್ಜಿ ಶಾ ಶಾಲೆ ಆಗಲಿ, ಇವತ್ತು ನಿಮ್ಮ ಪಬ್ಲಿಕ್ ಸ್ಕೂಲ್ ಆಗಲಿ, ಜೂನಿಯರ್ ಕಾಲೇಜ್, ಡಿಗ್ರಿ ಕಾಲೇಜ್, ನಿಮ್ಮ ಸುತ್ತಮುತ್ತಲು ಎಲ್ಲ ಪದವಿ ಪೂರ್ವ ಕಾಲೇಜು ಕೂಡ ನಾನು ಮಾಡಿಕೊಟ್ಟಿದ್ದೇನೆ. ಅದರ ಜೊತೆಗೆ ಬಿಲ್ಡಿಂಗು ಕೂಡ ಕೊಟ್ಟಿದ್ದೇವೆ. ಯಾವುದೂ ಕಡಿಮೆ ಇರಲಾರ್ದಂಗೆ ಇವತ್ತು ಕಂಪ್ಯೂಟರು ನಿಮಗೇನು ಬೇಕು ಮಕ್ಕಳಿಗೆ ಅದನ್ನೆಲ್ಲ ಒದಗಿಸುವಂಥ ಕೆಲಸ ನಾನು ಮಾಡಿದ್ದೇನೆ. ಇನ್ನೂ ಹೆಚ್ಚಿನ ರೀತಿಯಿಂದ ಕೆಲಸ ಆಗಬೇಕಾಗಿದೆ. ನೀರಾವರಿ ನೀರಾವರಿ ಜೊತೆ ಆರೋಗ್ಯಕ್ಕೆ ಕೂಡ ಹೆಚ್ಚಿನ ಬಲವರ್ಧನೆ ಆಗಬೇಕಾಗಿದೆ. ನಾವು ಆರೋಗ್ಯ ದೃಷ್ಟಿಯಿಂದ ಇವತ್ತು ಗೊಬ್ಬರ ನೂರ ನಲವತ್ತೊಂದು ಕೋಟಿ ಆಗಿದೆ. ಜಗತ್ತಿನಲ್ಲಿ ಹೆಚ್ಚಿನ ಸಂಖ್ಯೆ ಯಾವುದಂತ ಭಾರತದಲ್ಲಿ ಹೆಚ್ಚಿನ ಸಂಖ್ಯೆ ನೂರ ನಲವತ್ತೊಂದು ಕೋಟಿ ಜನರಿದ್ದೀವಿ. ಆದರೆ ನಮ್ಮ ಬೇಡಿಕೆಗಳು ಜನರ ಅನುಗುಣವಾಗಿ ಬೇಡಿಕೆಗಳು ಹೆಚ್ಚೇ ಆಗ್ತವೆ. ಅಭಿವೃದ್ಧಿ ಎಷ್ಟು ಮಾಡಿದ್ರೂ ಕೂಡ ಕಡಿಮೆ ಬೀಳ್ತಾನೇ ಇರ್ತದೆ. ಆದರೂ ಕೂಡ ನಾವು ಪ್ರಗತಿಯತ್ತ ಹೋಗ ಹೋಗಬೇಕಾದ್ರೆ ಇವತ್ತು ಮೂವತ್ತು ಕೋಟಿ ಜನರಿದ್ದಾಗ ಅಲ್ಲಲ್ಲಿ ಆಹಾರದ ಕೊರತೆ ಇತ್ತು, ಉಪವಾಸ ಬೀಳ್ತದೆ ಜನರು. ಇವತ್ತು ನೂರ ನಲವತ್ತೊಂದು ಕೋಟಿ ಜನರು ಆದರೂ ಕೂಡ ನಾವು ಯಾರೂ ಉಪವಾಸ ಬೀಳೋದಿಲ್ಲ. ಇದರ ಅರ್ಥ ಏನು ಅಂತಂದರೆ ನಾವು ಸುಧಾರಣೆ ಕಂಡಿದ್ದೇವೆ. ಆಹಾರದಲ್ಲಿ ಆಗಲಿ ಅನೇಕ ರೀತಿಯಿಂದ ನಾವು ಸುಧಾರಣೆ ಕಂಡಿದ್ದೇವೆ. ನಮ್ಮ ಏನು ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಾವು ಒಳ್ಳೆಯ ಕೆಲಸ ಮಾಡಿದ್ದೇವೆ ಅನ್ನೋದು ನಮಗೆ ಅರ್ಥ ಆಗ್ತದೆ.